ಪ್ರೇಮ ಇಲ್ಲ. Thank you.
Thank you.
ನಾವು ನಾಲ್ಕು ಜನಕ್ಕೆ ಫೋನ್ ಮಾಡಿದ್ವಿ ಗಾಡಿಗೆ. ಸೊ ಅಲ್ಲಿಂದ ಕರ್ಸಿರೋದಕ್ಕೆ.
ಈ ನಿನ್ ಗೆಟಪ್ ನ ಚೇಂಜ್ ಮಾಡಿದ್ರೆ ಸೂಪರ್ ಹೀರೋ ತರ ಕಾಣ್ತೀಯ.
Hi, welcome to my YouTube channel. So ನಾ ಇವತ್ತು ಮಾಡ್ತಿರುವಂಥ ವಿಡಿಯೋ ಏನು ಗೊತ್ತಾ? ಸೊ ಗೊತ್ತಾಗುತ್ತೆ, ನೋಡ್ತಾ ಇರಿ. ಇವಾಗ ಫ್ರೆಂಡ್ಸ್ಗೆ ಫ್ರ್ಯಾಂಕ್ ಮಾಡೋದು. ಸೊ ಯಾವ ಫ್ರ್ಯಾಂಕ್ ಅಂದರೆ, ಸೊ ನಾವು ಯಾವ ಲೊಕೇಶನ್ಗೆ ಬಂದಿಲ್ಲ ಅಂತ ಒಂದು ಜಸ್ಟ್ ಅಷ್ಟೇ ಕ್ಲಾರಿಫಿಕೇಶನ್. ಸೊ ಆ ಥರ ಇಲ್ಲ. ಸೊ ಬರ್ತಾರೆ. ಸೊ ಅವ್ರವರು ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ ಅವರು. ಸೊ ಅದೇ ಈ ಬೆಂಗಳೂರು. ಸೊ ನೋಡೋಣ ಇವಾಗ ಯಾರು ಬರ್ತಾರೆ ಯಾರಿಲ್ಲ ಅಂತ. ಸೊ ಇದು ಎಲ್ಲಿ ಬಂದಿದ್ದು ನಮಗೆ ಗೊತ್ತಾಗ್ತಿಲ್ಲ. ಸೊ ಫೋನ್ ಮಾಡಿದಾಗೆ ಒಂದು ರೆಸ್ಪಾನ್ಸ್ ಯಾವ ಥರ ಇರುತ್ತೆ ಅಂತೇಳಿ ಸೊ ಈಗ ನೋಡುವ ಸಮಯ. ಸೊ ಟೈಮ್ ಎಷ್ಟಾಗಿದೆ ಅಂತ ಹೇಳಿದ್ರೆ, ಸೊ 8:30 ಆಗಿದೆ. ಸೊ ಈಗ ಫೋನ್ ಮಾಡೋಣ, ಯಾವ ಥರ ರೆಸ್ಪಾನ್ಸ್ ಇರುತ್ತೆ ಅಂತೇಳಿ. ಮುಜುಗರ ಏನಿಲ್ಲ. ಸೊ ಎಲ್ಲರೂ ಬೇಕು ನನಗೆ. ಸೊ ಏನಕ್ಕೆ ಮಾಡ್ತಿದ್ದೀನಿ ಅಂತಂದರೆ, ಸೊ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಸೊ ಒಂದ್ಸರಿ ಒಂದು ಫೋನ್ ಮಾಡಿದರೆ ಬರ್ತಾರಾ ಇಲ್ಲ, ಅಟ್ಲೀಸ್ಟ್ ಅವ್ರು ಬರದೇ ಇದ್ರು ಒಂದ್ಸರಿ ಬರ್ತಿದ್ದೆ ಮಗ ಅಂದರೆ ಸಾಕು, ಆ ಖುಷಿ ಒಂದು ಕೊಡುತ್ತಲ್ಲ. ಸೊ ಅದೇ ಒಂದು ಗ್ರೇಟು. ಈಗ ಇವಾಗ ಫೋನ್ ಮಾಡೋಣ.
ಹೇಳಪ್ಪ ನಾಗರಾಜ.
ಲೋ ಸೀನಾ, ಎಲ್ಲಿದ್ದಿಲ್ಲ? ಎಲ್ಲಿದೆಯೋ?
ಊರಿಗೆ ಹೋಗ್ತಿದ್ದೀನಿ.
ಊರಿಗೆ ಹೋಗ್ತಿದ್ಯಾ?
ಹಾ, ಹೇಗೆ?
ಇವಾಗ ಎಲ್ಲಿದ್ಯಾ?
ಕರೆಕ್ಟಾಗಿ 25 ಕಿಲೋಮೀಟರ್.
ಹೌದಾ?
ಹಾ, ಹೇಳು, ಏನಾಯ್ತು?
ಓಕೆ ಓಕೆ ಮಗ. ಸೊ ಇಲ್ಲ, ಇಲ್ಲಿ ಒಂದ್ ಸ್ವಲ್ಪ ಯಾವ್ದೋ ಬೇರೆ ಕಡೆ ಬಂದ್ಬಿಟ್ಟಿದೆ.
ಹಾ.
ಸೊ ಅದಕ್ಕೆ ಏನಾದ್ರು ಇದು ಯಾವ್ದು ಬಸ್ ಇಲ್ಲ ಏನಿಲ್ಲ ಕಣ ಇಲ್ಲಿ, ಅದಕ್ಕೆ ಒಂದ್ಸರಿ ಪಿಕಪ್ ಮಾಡ್ತೀಯ ಅಂತ ನಾನು ಫೋನ್ ಮಾಡಿದೆ.
ಎಲ್ಲಿ?
ಏ ಇದು ಯಾವ್ದೋ ಈ ಕಡೆ ಬಂದ್ಬಿಟ್ಟು ಕಣ, ನಾವು ಇದು ಯಾವ್ದೋ ಒಂದು ಫಂಕ್ಷನ್ ಐತೆ ಅಂತ ನಮ್ಮ ಫ್ರೆಂಡ್ ಕರ್ಕೊಂಬಂದಿದ್ದ, ಅವ್ನು ಅವಾಗೆ ಹೋಗ್ಬಿಟ್ಟ. ಸೊ
ಅಲ್ಲ, ಅದೇ ಯಾವ ಊರು, ಏನ್ ಕತೆ?
ಇದು ಯಾವ್ದು ಇಲ್ಲೋ, ಇದು ಯಾವ್ದು ಉಳ್ಳಾಲ್ ರೋಡ್ ಕಣ, ಹಿಂಗ್ ಸ್ಟ್ರೈಟ್ ಬಂದ್ಬಿಟ್ಟಿದೆ. ಇದು ಯಾವ್ದು ಡೆಡ್ ಎಂಡ್.
ಉಳ್ಳಾಡ್ ರೋಡ್.
ಹ್ಮ್, ಉಳ್ಳಾಳ್ ಉಳ್ಳಾಳ್. ಇಲ್ಲಿ ಎಲ್ಲ ಸುಮ್ಮನೆ ಕಾಡ್ ಐತಿದೆ, ಯಾವ್ದೋ ಹೊಸ ಮನೆ ಕಟ್ಸಿದಾರೆ ಇಲ್ಲಿ.
ಹಾ.
ಸೊ ಅದಕ್ಕೆ ಬಂದಿದ್ದೆ ಇಲ್ಲಿ. ಸೊ ಅದಕ್ಕೆ ಇದು ಯಾವ್ದು ಲೊಕೇಶನ್ ಹಾಕ್ತಿದ್ದೆ, ಅದಕ್ಕೆ ಬರ್ತಿದ್ದ ಅಂತ ಫೋನ್ ಮಾಡಿದೆ. ಸೊ ನೀವು ಊರಿಗೆ ಹೋಗ್ತಿದ್ದೆ ಅಂತ ಹೇಳ್ಬಿಡು, ಇನ್ನೇನ್ ಮಾಡ್ತೀನಿ.
ಮನು.
ಸೊ ಗಾಯ್ಸ್, ಅವನು ಊರಿಗೆ ಹೋಗಿದ್ದಾನಂತೆ. ಸೊ ಏನ್ ಮಾಡೋಕ್ಕಾಗಲ್ಲ. ಸೊ ಇದ್ದಿದ್ರೆ ಅವನು ಬರ್ತಿದ್ದ ಅನ್ಕೊಂಡಿದ್ದೆ. ಸೊ ಪಕ್ಕ ಒಂದು ಕಾನ್ಫಿಡೆನ್ಸ್ ಬರ್ತಿದ್ದ ಅನ್ನೋ ಒಂದು ನನಗೆ. ಸೊ ಬನ್ನಿ, ಇನ್ನೇನ್ ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಬೇರೆ ಟ್ರೈ ಮಾಡೋಣ. ಸೊ ಇವನು ಪಕ್ಕ ಬರ್ತಾನೆ ಅನ್ಸುತ್ತೆ, ನೋಡೋಣ, ಸ್ವಲ್ಪ ಬರ್ಬೋದು ನೋಡಿ. ಇವಾಗ ಮಾಡ್ತೀನಿ ನೆಕ್ಸ್ಟ್ ಸೆಕೆಂಡ್ ಕಾಲ್, ನೋಡೋಣ.
ಎರಡು.
ಎಲ್ಲಿದ್ದೀನ? ಎಲ್ಲಿದೆಯೋ?
ಅಣ್ಣ, ರೂಮು.
ಹೌದಾ, ಊಟ ಮಾಡ್ದ?
ಇನ್ನ ಇಲ್ಲ ಅಣ್ಣ, ಈಗ ಬಂದೆ.
ಲೋ ಮಗ, ಒಂದ್ ಹೆಲ್ಪ್ ಆಗ್ಬೇಕಿತ್ತಿಲ್ಲ.
ಏನ್ ಹೇಳೋಣ?
ಸೊ ಇದು ಒಂದ್ ಫಂಕ್ಷನ್ ಐತಿ, ಇಲ್ಲಿ ಬಂದಿದ್ದೆ ಉಳ್ಳಾಲ್ ಸೈಡು. ಈ ಕಡೆ ಒಂದ್ ಮೇನ್ ರೋಡ್ ಇದೆ ಗೊತ್ತಾ? ಉಳ್ಳಾಲ್ ಉಳ್ಳಾಲ್.
ಗೊತ್ತಿಲ್ಲ, ಹೇಳಿ.
ಲೋ, ಇದು ಲೊಕೇಶನ್ ಕಳ್ಸಿನ, ಇದು ಯಾವ್ದೋ ಒಂದ್ ಮನೆ ಓಪನಿಂಗ್ ಇತ್ತು, ನಮ್ಮ ಫ್ರೆಂಡ್ ಅವ್ರು ಬಂದಿದ್ದೆ.
ಹ್ಮ್.
ಸೊ ಇಲ್ಲಿ ಯಾವ ಒಂದೇ ಸಿಂಗಲ್ ಐತ್ ಕಣ, ಇದು ಯಾಕೆ ಕಾಡು ತರ ಐತೆ ಇಲ್ಲಿ.
ಹ್ಮ್.
ಸಾಡ ಇಲ್ಲಿ ಒಂದ್ ಲೊಕೇಶನ್ ಕಳಿಸ್ತೀನಿ, ಬಂದ್ ಕರ್ಕೊಂಡವ್ರಲ್ಲಿ.
ಏನೇನು?
ಲೊಕೇಶನ್ ಕಳಿಸ್ತೀನಿ, ಬಂದ್ ಕರ್ಕೊಂಡೋಗು.
ಅಲ್ಲಿಗೆ ಹೆಂಗ್ ಹೋದೆ?
ಲೇ, ಇಬ್ರು ಬಂದಿದ್ವಿ ಕಳ್ಳ, ನಾನು ಫ್ರೆಂಡ್.
ಹ್ಮ್.
ಸೊ ಅವನು ಅವಾಗೆ ಹೋದ.
ಹಾ.
ಸೊ ನಾನು ಯಾರ್ದಂಗ್ ಗಾಡಿ ಇರುತ್ತೆ ಬಿಡು ಅಂತೇಳಿ ಅವ್ನು ಹಿಂಗೆ ಈ ಕಡೆ ಹೋಗ್ಬೇಕಾಗಿತ್ತಲ್ಲ, ಹಿಂಗೆ ಹೋದ.
ಹ್ಮ್.
ಸೊ ಇವಾಗ ಇಲ್ಲಿ ಒಬ್ನೇ ಆಗ್ಬಿಟ್ಟಿದ್ದೀನಿ. ಈ ಕಡೆ ಆಟೋ ಇಲ್ಲ, ಏನು ಇಲ್ಲ ಇಲ್ಲಿ.
ಸರಿ ಆಯ್ತು, ಲೊಕೇಶನ್ ಕಳ್ಸು.
ಸೊ ಮತ್ತೆ ಅವನೇ ಕಾಲ್ ಮಾಡ್ತಿದ್ದಾನೆ, ನೋಡೋಣ ಬನ್ನಿ. ಹಲೋ.
ಹಲೋ ಅಣ್ಣ, ಲೊಕೇಶನ್ ಸೆಂಡ್ ಮಾಡು.
ಸೆಂಡ್ ಮಾಡಿದೀನಿ ನೋಡು.
ಇನ್ನೂ ಬಂದಿಲ್ವಲ್ಲ?
ಸೊ ಬರುತ್ತೆ ನೋಡಿ, ನೆಟ್ ಸ್ಲೋ ಐತೆ ಅನ್ಸುತ್ತೆ, ಕಳಿಸಿದೀನಿ ನೋಡು.
ಓ, ಸರಿ ಸರಿ.
ಸೊ ಗಾಯ್ಸ್, ಈಗ ಒಬ್ರಿಗೆ ಫೋನ್ ಮಾಡಿದ್ವಿ. ಸೊ ಅವ್ರು ಬರ್ತೀನಿ ಅಂತ ಹೇಳಿದ್ರೆ, ಸೊ ಅವ್ರು ಬರೋವ್ರಿಗೆ ವೇಟ್ ಮಾಡ್ತೀರಿ. ಸೊ ತೋರಿಸ್ತೀನಿ ಅವ್ರನ್ನು. ಸೊ ಅವರಿಂದ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅಂತೇಳಿ. ಸೊ ಅಲ್ಲಿಂದ ಇಲ್ಲಿ ಕರೆಸಿದ್ದೀರಲ್ಲ, ಸೊ ಅದಕ್ಕಾದ್ರೆ ಒಂದು ಖುಷಿ ನೋಡೋಣ ಹೆಂಗಿರುತ್ತಂತ. ಸೊ ಈಗ ನೆಕ್ಸ್ಟ್ ಕಾಲ್, ಸೊ ನೋಡೋಣ ಯಾವ ಥರ ಆಗ್ತಿದ್ದಾರೆ ಅಂತ.
ಸುಖವಾಗಿದೆ ಹೂವಂತೀಯ.
ನೀವು ಕರೆ ಮಾಡು.
ಸೊ ಕಾಲ್ ಪಿಕ್ ಮಾಡ್ತಾ ಇಲ್ಲ. So again once more try. So guys, phone pick ಮಾಡ್ತಾ ಇಲ್ಲ. ಸೊ ಇನ್ನೊಬ್ರಿಗೆ ನೆಕ್ಸ್ಟ್ ಇನ್ನೊಬ್ರಿಗೆ ಮಾಡೋಣ ಬನ್ನಿ. ಸೊ ಗಾಯ್ಸ್, ಇಲ್ಲಿವರೆಗೂ ಮಾಡಿದ್ವಿ ಎಲ್ಲರಿಗೆ. ಸೊ ಇವರು ಇಷ್ಟು ದಿವಸ ಚೆನ್ನಾಗಿದ್ದ. ಸೊ ಈಗ ಒಂದು 15 ಡೇಸ್ ಆಯಿತು. ಸೊ ಜಗಳ ಆಡಿದ್ವಿ. ಸೊ ಈಗ ನೋಡೋಣ, ಅವ್ರಿಗೊಂದ್ಸರಿ ಕಾಲ್ ಮಾಡೋಣ, ಏನು ರೆಸ್ಪಾನ್ಸ್ ಬರುತ್ತೆ ಅಂತ. ಸೊ let start, ನೋಡೋಣ ಬರ್ತಾನೋ ಇಲ್ಲ ಅಂತೇಳಿ. ಸರಿ, ಟ್ರೈ ಮಾಡೋಣ.
ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ.
ಹಲೋ, ಎಲ್ಲಿದ್ಯೋ?
ಇಲ್ಲ, ರೂಮಿಗೆ ಹೋಗಿ.
ರೂಮ್ ಹೋಯ್ತಿದ್ಯಾ?
ಹಾ.
ಲೋ ಮಗ, ಒಂದು ಲೊಕೇಶನ್ ಕಳಿಸಿ, ಅಲ್ಲಿ ಬರ್ತೀಯಾ? ಸ್ವಲ್ಪ ಎಲ್ಲೋ ಇಲ್ಲಿ ಸ್ವಲ್ಪ ಪಿಕಪ್ ಮಾಡ್ಲಾ ನಮ್ಮ ರೂಮ್ಗೆ?
ಎಲ್ಲಿ?
ಲೋ, ಇದು ಯಾವ್ದು ಉಳ್ಳಾಳ್ ಕಳ್ಳ, ಗಾಡಿ ಬಿಟ್ಟು ಬಂದಿದ್ದೀನಿ. ಸೊ ಇದು ಯಾವ್ದು ಲೊಕೇಶನ್ ಗೊತ್ತಾಗ್ತಿಲ್ಲ ಇಲ್ಲಿ.
ಹಾ.
ಸೊ
ಏನು?
ಇದು ಯೂನಿವರ್ಸಿಟಿ ಕಡೆ ಕಣ,
ಯೂನಿವರ್ಸಿಟಿ ಕಡೆನಾ?
ಯೂನಿವರ್ಸಿಟಿ ಕಡೆ ರೋಡ್ ಮೇಲೆ.
ಸರಿ, ಕಳ್ಸಾಯ್ತು.
ಸರಿ. ಸೊ ಗಾಯ್ಸ್, ನಾವು 4 ಜನಕ್ಕೆ ಫೋನ್ ಮಾಡಿದ್ವಿ. ಸೊ ಇಬ್ರು ಫೋನ್ ರಿಸೀವ್ ಮಾಡಲಿಲ್ಲ, ಇಬ್ರು ಬರ್ತೀನಿ ಅಂತ ಹೇಳಿದ್ರೆ. ಸೊ ವೇಟ್ ಮಾಡ್ತಾ ಇರ್ರಿ, ಸೊ ಬರೋವರೆಗೂ. ಸೊ ಅವ್ರ ರಿಯಾಕ್ಷನ್ ಹೇಗಿರುತ್ತಂತ ನನಗೆ ನೆನ್ಸ್ಕೊಂಡ್ರೆ ನಗು ಬರ್ತೈತೆ. ಬರ್ಲಿ, 5 ಮಿನಿಟ್ಸ್ ವೇಟ್ ಮಾಡ್ತೀನಿ, ಬರ್ಲಿ ಬರ್ಲಿ. ಇವಾಗ
ಏನ್ ಅನ್ಸಿಲ್ಲಪ್ಪ, ಫ್ರೆಂಡ್ ಕಷ್ಟದಲ್ಲವನೇ ಫೋನ್ ಮಾಡಿದ್ರು, ಅದಕ್ಕೋಸ್ಕರ ಏನಾಗೈತೆ ಏನೋ ಎತ್ತ ಅಂತ ಬಂದಿದ್ದೀವಿ ಅಷ್ಟೇ.
ಜಸ್ಟ್ ಒಂದೇ ಕಾಲ ಮಾಡಿರೋದು, 30 ಸೆಕೆಂಡ್ ಕೂಡ ಆಗಿಲ್ಲ ಅನ್ಸುತ್ತೆ ಮಾತಾಡಿ. ಸೊ ಕರೆದ ತಕ್ಷಣ ಬಂದಿದ್ದೀನಿ. So thank you so much ಮಗ. ಸೊ ಹಿಂಗೆ ಇರಲಿ ನಿಮ್ಮ ಪ್ರೀತಿ ಪ್ರೇಮ ಎಲ್ಲ. Thank you. So ಅಂತ ಬೇವರ್ ಅಯ್ಯೋ ಕ್ರಾಂತಿ ಬಂದ. ಏ thanks ಮಗ. ಎಲ್ಲಿ ಬರ್ತಗಿ
ಇದು ಸ್ಪೆಕ್ಸ್ ಐತಿರಪ್ಪ ನೀನು ಭಾಳ.
ಗುರು? ಇವರೇ ನೋಡ್ರಿ, ಇವನು ಅಷ್ಟೇ ಫೋನ್ ಮಾಡಿದ ತಕ್ಷಣ ಬಂದಿದ್ದಾರೆ.
ಮೂವರು ಬಂದಿದ್ದಾರೆ. ನಾನು ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಬರ್ತಾ ಇದ್ದೆ, ಒಂದು ಮಂಜಣ್ಣ ಇರ್ಬೋದು, ಇಲ್ಲಾಂದ್ರೆ ಏನೋ ಪ್ರ್ಯಾಂಕ್ ಮಾಡ್ತಿರ್ಬೋದು, ನಾಗ ನಂಗೆ ಸಾಧಾರಣವಾಗಿ ಹೋಗಲ್ವಲ್ಲ ಅಂತ ಅನ್ಕೊಂಡ್ ಬರ್ತಾ ಇದ್ದೆ.
ಏನಂತ ಹೋದ್ರು ಯಾರಿಗೆ ಹೇಳೋದು ಅನ್ಕೊಂಡಿದ್ದೆ.
ಏನೋ ಬೈ ಮಿಸ್ ಆಗಿ ಏನು ಬಂದ್ಬಿಟ್ಟಿದ ಅಂತ ಅನ್ಕೊಂಡ್ ಬಂದಪ್ಪ.
ನಿನಗೆ ಇವಾಗ ಏನ್ ಅನಿಸ್ತೈತೆ ಹೇಳ ಮಗ, ಏನ್ ಅನಿಸ್ತಿದೆ ಗುರು? ಇವ್ ನೋಡ ಹೆಂಗತ್ತಿದಾರೆ. ಇನ್ನೊಂದ್ ಸರಿ ಯಾವ್ದೋ ಸೀರಿಯಸ್ ಮ್ಯಾಟ್ರ್ ಇದ್ದಾಗೂ ಬರಲ್ಲ ಅನ್ಸುತ್ತೆ ನೋಡ್ರಿ, ಹೆಂಗ್ ಹತ್ತಾವ್ ನೋಡ್ರಿ. ಅಯ್ಯೋ.
ಅಲ್ಲಿ ಮೈಸೂರು ಸರ್ಕಲ್ ಅಲ್ಲಿ ಓಲ್ವಾ ಬಸ್ ಹಿಂಗ್ ಅಡ್ಡ ಬಿದ್ದಿತ್ತು. ಅಲ್ಲಿ ಟ್ರಾಫಿಕ್, ಅಲ್ಲಿ ಫುಲ್ ಟ್ರಾಫಿಕ್.
ಎತ್ತು ಬಂದ ಅದನ್ನ
ಟೆಡ್ಡಿ ಲವರ್ ಕರ್ನಾಟಕ ನನ್ನ ಫ್ರೆಂಡ್ದು. ಅಲ್ಲ ಗುರು, ಅಲ್ಲಿ ಎಷ್ಟು ಟ್ರಾಫಿಕ್ ಇತ್ತು ಗೊತ್ತಾ? ಸೀರಿಯಸ್ ಆಗಿ ಇನ್ನೇನ್ ಮಾಡ್ತೀಯ
ಆದ್ರೆ ಹಂಗೆ ಬಂದ. ಏ thanks ಮಗ. ಜ್ಯೂಸ್ ಕುಡಿಯುತ್ತೆ?
ನಿನ್ನ ಬಾಳಿಗೆ. ನಾನಿನ್ನ ಏನೋ ಇದನ್ನ ಜೋರ್ ಜೋರಾಗಿ ಅಲ್ಲಿ ಸಂದಿಗೊಂದಿಲ್ಲೆಲ್ಲ ಬಂದ್ಬಿಟ್ಟಲ್ಲ, ಒಬ್ನೇ ಇದ್ದೀನಿ ಅಂದಿದ ತಕ್ಷಣ
ಸರಿ ಆಯ್ತು ಬರ್ರಿ ಹೋಗೋಣ, ಜ್ಯೂಸ್ ಕುಡಿ.
ಬರ್ರಿ. ಇನ್ನೇ
ಗುರು ಇವ್ ಕ್ರಾಂತಿ ಕುಮಾರ
ಗಿಲ್ಲಿ ಗಿಲ್ಲಿ ಬಂದಂಕಲ್ಲ, ಹೆಲ್ಮೆಟ್ ಹಾಕೊಂಡ್ ಕನ್ನಡಕ ಹಾಕೊಂಡ್.
ನೋಡ್ರಿ, ಇವ್ರು ಏನ್ ರೆಡಿ ಆಗಿ ಬಂದಿದೆ, ಏನೇ ಅಲ್ಲಿಗೆ ಮಾಲಿ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಹೆಂಗ್ ಬಂದ ನೋಡ್ ನನ್ನ ಮಗ
ಚಳಿ
ಇವನು. ಸೊ ನೋಡ್ರಿ, ಇದು ನಮ್ ಗಾಡಿ. ಸೊ ಗಾಡಿ ಇತ್ತು, ಆದ್ರೂ ಇವ್ರಿಗೆ ಫ್ರ್ಯಾಂಕ್ ಮಾಡಿದೀವಿ. ಇವತ್ತಿನ ಫ್ರ್ಯಾಂಕ್ ಕಂಪ್ಲೀಟ್ ಆಯ್ತು. ಸೊ ಸಕ್ಸಸ್ ಆಗುತ್ತಂತ ಅನ್ಕೊಂಡಿದೀವಿ. ಸೊ ನೋಡೋಣ, ಸಪೋರ್ಟ್ ಮಾಡ್ತಾ ಇರಿ
ಎಕ್ಸಾಮು ನಮ್ಮ ನಾಗಣ್ಣ ಇಂಪಾರ್ಟೆಂಟು ಅಂತ ಬುಕ್ಸಲ್ಲಿ ಬಿಸಾಕಿ ಬಂದೆ. ನೋಡಿದ್ರೆ ಇವರು ಪ್ರ್ಯಾಂಕ್ ಮಾಡಿ ನಮ್ಮನ್ನ ಫೂಲ್ ಮಾಡಿದ್ದಾರೆ. ಅವ್ರನ್ನೂ ಒಂದ್ ದಿವಸ ಫೂಲ್ ಮಾಡ್ತೀವಿ ಆ ಥರದಲ್ಲಿ.
ಮಗ ನಮ್ಮ ಚಾನೆಲ್ ಬಗ್ಗೆ. ಗುರು ನೋಡ್ರಿ, ಈಗ ಪೆಟ್ರೋಲ್ ಹಾಕ್ಸ್ತಾ ಇದೀನಿ ಅವ್ರ ಗಾಡಿಗೆ. ಸೊ ಅಲ್ಲಿಂದ ಕರ್ಸಿರೋದಕ್ಕೆ
ಜೋಗಿಲ್ಲ.
ಗುರು ಪೆಟ್ರೋಲ್ ಹಾಕ್ತೀನಿ ಅಂದ್ರೆ ಬೇಡ ಅಂತಿದ್ದೀನಿ. ಈ ಬೇವರ್ಸಿ ನೋಡು, ಈಗ ಆಲ್ರೆಡಿ ಗಾಡಿ ಬಂದು ನಿಂದ್ರಿಸಿದ್ದೀನಿ.
Thank you, ನಮ್ಗೆ ಇಷ್ಟು ಕಷ್ಟ ಕೊಟ್ಟು ಪೆಟ್ರೋಲ್ ಹಾಕ್ಸ್ತಾ ಇದ್ದಾರೆ.
ಹೇಳ.
ಇಂಥ ಪ್ರ್ಯಾಂಕ್ ಎಲ್ಲ ಮಾಡೋದ್ ಕಲ್ತಿದ್ಯಾ ಯೂಟ್ಯೂಬರು.
ಅಲ್ಲಿ ಏನೇ ಅದು ಆಗಿತ್ತಂತೆ. ಸೊ ರೋಡ್ ಎಲ್ಲ ಬ್ಲ್ಯಾಕ್ ಆಗಿತ್ತಂತೆ, ಆದ್ರೂ ನಾನು ಹುಡ್ಕೊಂಬಂದವನೇ. ಸೊ thank you ಮಗ, thank you so much Guru.
Thank you. ಇನ್ನೊಂದ್ಸರಿ ಕರೀತೀನಿ.
Finally ನಾವು ಇಬ್ಬರಿಗೆ ಫ್ರ್ಯಾಂಕ್ ಮಾಡಿದ್ವಿ. ಸೊ ಅವ್ರಿಗೆಲ್ಲ ಪೆಟ್ರೋಲ್ ಹಾಕ್ಸ್ಬಿಟ್ಟು ಈಗ ನಾವು ರೂಮ್ ಕಡೆ ಹೋಗ್ತಾಯಿದ್ದೀವಿ. ಸೊ ಈ ಚಾನಲ್ ನಿಮಗೆ ಇದು ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ರೆ ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸೊ ಹಂಗೆ ಶೇರ್ ಮಾಡಿ. So thank you, thank you so much watching the video.
ಬಂದ್ವಿ ಅನ್ಕೊಣೋ, ಇಲ್ಲಿ ಬಿಟ್ಟೋದ, ಇಲ್ಲಿಂದ ಹತ್ರ ಆಗುತ್ತೆ. ಇಲ್ಲಿ ಏನು ಊಬರ್, ನಾನು ಅನ್ಕೊಂಡು ಇಡೀ ಬೆಂಗಳೂರಲ್ಲಿ ಎಲ್ಲಿದ್ರು ಊಬರ್ ಕ್ಯಾಬ್ ಬುಕ್ ಆಗುತ್ತಲ್ಲ ಇದೇನು ಅಂದ. ಮತ್ತೆ ಸರಿ ಏನೋ ಪಾಪ ಅಂತ ನಾನು ರೆಡಿ ಆದೆ. ರೆಡಿ ಆಗಿದ ತಕ್ಷಣ ರೋಡಲ್ಲಿ ಓಲಾ ಬಸ್ ನೆನಪಾಯ್ತು. ಟ್ರಾಫಿಕ್ ನೋಡಿ ಎಲ್ಲ ರೆಡ್ ಕಾರಣ, ಫುಲ್ ರೆಡ್ ಲೈನ್ ಹಿಂಗೆ. ಸರಿ ಆಯ್ತು, ಫೋನ್ ಮಾಡ್ತೀನಿ ಇನ್ನೊಂದ್ಸಲ, ಅಣ್ಣ ಹಿಂಗೆಲ್ಲ ರೆಡ್ ಲೈನ್ ಐತೆ, ಏನೋ ಏನೋ ಲಿಫ್ಟ್ ಗಿಫ್ಟ್ ತಗೊಂಡು ಬರ್ತೀನಿ ಅಂದ. ಇನ್ನೇನೋ ಬಂದ್ಬಿಟ್ಟಿರ್ಬೇಕಲ್ಲ ಅಂತ ಫೋನ್ ಮಾಡಿದೆ. ಫೋನ್ ಮಾಡಿದ್ರೆ ಏನೋ ಅವ್ರು ನೋಡ್ತೀವಿ ನೋಡು ಅಂದ. ಪಾಪ ಯಾಕೆ ರಾತ್ರಿ ಹೊತ್ತು ಬೆಂಗಳೂರಲ್ಲಿ ಯಾನಮ್ಮನೂ ಲಿಫ್ಟ್ ಕೊಡಲ್ಲ ಯಾಕೆ ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ಬಂದೆ.
ಗುರು ನೋಡಿ ಹೆಂಗೆ ಹೇಳ್ತವ್ರು ಅಂತ. ಆದರೆ ಮಗ ನಿಮ್ಗೆ ಬಂದಿದೆಯಲ್ಲ, ಸೊ
ಎಲ್ಲ ಮೊದ್ಲೇ ನೋಡಕ್ ಹುಡುಗಿ ಇದ್ದಂಗೆ.
ಅಷ್ಟು ಕೆಪಾಸಿಟಿ ಇಲ್ಲ ನನಗೆ.
ನನಗೆ ನಗ ಅಂದರೆ ನಗ. ನಾನು ಅಲ್ಲಿಗೆ ಬಂದು ನೋಡ್ತಿದ್ದೀನಿ ಪ್ರ್ಯಾಂಕು. ನಾನು ಮಕ್ಕಳ ನನ್ನ ಸ್ಕೂಟಿಯಲ್ಲಿ ಬೇರೆ ಸ್ಟ್ಯಾಂಡ್ ಬೇರೆ ಇಲ್ಲ, ಫೋನ್ ಸ್ಟ್ಯಾಂಡು. ಒಂದು ಕೈಯಲ್ಲಿ ಫೋನ್ ನೋಡು, ಒಂದು ಕೈಯಲ್ಲಿ ಓಡಿಸು, ಒಂದು ಕೈಯಲ್ಲಿ ಫೋನ್ ನೋಡು, ಒಂದು ಕೈಯಲ್ಲಿ ಓಡಿಸು.
ಆದರೆ ನಿನ್ನ ಕಷ್ಟ ಎಲ್ಲ ನಿಭಾಯಿಸ್ಕೊಂಡು ಬಂದಿದೆಯಲ್ಲ, ಸೊ thank you.
ಅದಕ್ಕೆ ಬಹುಮಾನ ಕೊಟ್ಟಿದ್ದೀರಾ, thank you.
ಹಿಂಗೆ ಇರಲಿ.
ಪೆಟ್ರೋಲ್ ಹಾಕ್ಸಿದ್ದೀರಾ, ಹೀಗೆ ಅವಾಗ ಅವಾಗ ಕರೆದು ಪೆಟ್ರೋಲ್ ಹಾಕ್ಸ್ತೀರಿ.
ಹ್ಞೂ. ಹಲೋ ಗಾಯ್ಸ್, ಫೈನಲಿ ಫ್ರ್ಯಾಂಕ್ ಮಾಡಿಬಿಟ್ಟು ಈಗ ರೂಮ್ ಕಡೆ ಬಂದಿದ್ವಿ. ಸೊ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. So thank you, thank you so much. ನಿಮ್ಮ ಪ್ರೀತಿ ಇದೆ ಸದಾ ಕಾಲ ಇರಲಿ.